ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಮೂಲಂಗಿ ಪಲ್ಯ. ಮೂಲಂಗಿ ಪಲ್ಯಕ್ಕೆ ನಾನು ಈ ಥರ ಮೂಲಂಗಿ ಒಂದು ಅರ್ಧ ಕೆ ಜಿ ಹೆಚ್ಚಿಟ್ಕೊಂಡೇನಿ. ಅದಕ್ಕೆ ಮತ್ತು ಅದರ ಸೊಪ್ಪು ಹೆಚ್ಚಿಟ್ಕೊಂಡೇನಿ, ಮೂಲಂಗಿ ಸೊಪ್ಪು. ಇದಕ್ಕೆ ಮೂಲಂಗಿ ಸೊಪ್ಪು ಬೇಕೇ ಬೇಕು. ಈ ಥರ ಚಿಕ್ಕ ಚಿಕ್ಕದಾಗೆ ಹೆಚ್ಚಿಟ್ಕೋಬೇಕು. ಆಮೇಲೆ ಒಂದು ಒಂದು ಚಿಕ್ಕ ಜಾಮೂನು ಕಪ್ಪಷ್ಟು ಹೆಸರು ಹೆಸರುಬೇಳೆ ನೆನೆ ಹಾಕ್ಕೊಂಡೆ. ನೀವು ಒಂದು ಒಂದು ಅವರ್ ಮುಂಚೆ ಕುಕ್ಕರಲ್ಲೇ ಬೇಯಲಿಕ್ಕೆ ಒಂದು ಎರಡು ವಿಸಲ್ ಬಂದರೆ ಸಾಕು. ಇದು ನೋಡಿ ವೀಕ್ಷಕರೇ, ಈ ಒಗ್ಗರಣೆಗೆ ಒಂದು ಒಗ್ಗರಣೆಗೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ಎಣ್ಣೆ ಕಾಯ್ದಿದೆ. ಅದಕ್ಕೆ ಸಾಸಿವೆ ನೋಡಿ, ಸಾಸಿವೆ ಹಾಕ್ತಾಯಿದೆ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೀನಿ, ಸಾಸಿವೆ ಒಂದು ಸ್ಪೂನ್ ಹಾಕೀನಿ. ಆಮೇಲೆ ಇಂಗು, ಇದಕ್ಕೆ ಕರ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ. ನೋಡಿ, ಒಗ್ಗರಣೆ ಆಗಿದೆ. ಇದಕ್ಕೆ ಹೆಸರುಬೇಳೆ ಏನು ನೆನೆಸಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದೇನು ಹೆಸರುಬೇಳೆ ಏನಂತ ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನೆಂದಿ ಚೆನ್ನಾಗಿ ನೆಂದಿದೆ. ನೋಡಿ, ಹೆಸರುಬೇಳೆನೂ ಒಂದು ಸ್ವಲ್ಪ ಇದನ್ನಾಗಿದೆ. ಅದೇ ಏನು ನೀರು ಬಸ್ತಿದ್ದಲ್ಲ, ಅದೇ ನೀರಲ್ಲೇ ಒಂಚೂರು ಬೆಂದಿದೆ. ಇವಾಗ ಮೂಲಂಗಿ ಹಾಕ್ತಾಯಿದ್ದೀನಿ.
ಎಲ್ಲ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇದು ನೀವು ಬೇಕಾದರೆ ಡೈರೆಕ್ಟ್ ಕುಕ್ಕರಲ್ಲೂ ಮಾಡ್ಕೋಬೋದು ಈ ಇಷ್ಟೇ ಪಲ್ಯನ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಹಸಿ ಶುಂಠಿ ತುರಿದು ಹಾಕಿಲ್ಲ, ಯಾಕಂದರೆ ಮೂಲಂಗಿನೇ ಆಲ್ರೆಡಿ ಒಂದು ಸ್ವಲ್ಪ ಖಾರ ಇದ್ದಂಗೆ ಇರುತ್ತೆ. ನೀವು ಬೇಕಂದ್ರೆ ಹಾಕೋಬೋದು. ನೋಡಿ, ಮೂಲಂಗಿ ಮತ್ತು ಹೆಸರುಬೇಳೆ ಮತ್ತು ಮೂಲಂಗಿ ಸೊಪ್ಪಿನ ಪಲ್ಯ ಚೆನ್ನಾಗಿರುತ್ತೆ. ಈ ಥರ ಡ್ರೈ ಪಲ್ಯ ಮಾಡ್ಕೊಂಡು ನೋಡಿ, ಟೇಸ್ಟಿಯಾಗಿಯೂ ಇರುತ್ತೆ. ಶುಂಠಿ ಹಾಕಿದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you. ಇದು ಇದಕ್ಕೆ ಜೋಳದ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ, ಚಪಾತಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ.